ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Roopa Ashok. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ನೀವು ಬನ್ನಿ ಇವತ್ತು ಮನೆಯಲ್ಲೇ ಹೇಗೆ ಜಿಲೇಬಿ ಮಾಡೋದಂತ ನೋಡ್ತಾ ಇದ್ದೀನಿ. ಮೊಸರಿಲ್ಲ, ಸೋಡಾ ಇಲ್ಲ, ತುಂಬಾ ಈಸಿಯಾಗಿ ಮಾಡ್ಬೋದು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ. ನೋಡಿ, ನಾನು ಎಷ್ಟು ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಇರುತ್ತೆ ಬಂದಿದೆ. ನನಗಂತೂ ತುಂಬಾ ಇಷ್ಟ ಜಿಲೇಬಿ ಮತ್ತು ಜಾಂಗೀರ್ ಅಂದರೆ. ನನ್ನ ತವ್ರ ಮನೆಯವರನ್ನ ನಾನು ನೋಡೋಕೆ ಬಂದರೆ ಅವ್ರು ತೊಗೊಬರೋ ತಿಂಡಿನಲ್ಲಿ ಜಿಲೇಬಿ ಅಂತೂ ಇದ್ದೇ ಇರುತ್ತೆ ಪಕ್ಕ ಫ್ರೆಂಡ್ಸ್. ಬನ್ನಿ ನಾನು ಇವತ್ತು ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇಲ್ಲಿ ಒಂದು ಸ್ಪೂನ್ ನಾನು ತುಪ್ಪ ತೊಗೊಂಡಿದ್ದೀನಿ ಮತ್ತು ಒಂದು ಸ್ಪೂನು ನಿಂಬೆ ರಸ ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಿಂಬೆ ರಸ. ನೀಟಾಗಿ ನಿಮ್ಮ ತುಪ್ಪ ಮತ್ತು ನಿಂಬೆ ರಸನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದೂವರೆ ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಒಂದೂವರೆ ಕಪ್ ಆಗೋಷ್ಟು ಮೈದಾ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು, ಏನು ಗಂಟಿರಬಾರ್ದು ಅದರಲ್ಲಿ. ನೀಟಾಗಿ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ನಾನು ಕಷ್ಟ ಅಂದ್ಕೊಂಡೆ, ನಾನು ಫಸ್ಟ್ ಟೈಮೇ ನಾನು ಟ್ರೈ ಮಾಡ್ತಾಯಿರೋದು, ಕಷ್ಟ ಅಂದ್ಕೊಂಡು ಏನೂ ಕಷ್ಟ ಇಲ್ಲ, ನನಗಂತೂ ತುಂಬಾ ಈಸಿ ಅನಿಸ್ತು. ಮನೇಲಿ ಯಾವಾಗ ಬೇಕಾದ್ರೂ ಟ್ರೈ ಮಾಡ್ಕೊಬೋದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ತುಪ್ಪ ಮತ್ತು ನಿಂಬೆ ರಸನ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ನೀಟಾಗಿ ಏನು ಗಂಟಿರಬಾರ್ದು ಅಷ್ಟು. ಈ ದೋಸೆ ಹಿಟ್ಟು, ನಾವು ದೋಸೆ ಹಿಟ್ಟು ಯಾವ ಅದಕ್ಕೆ ಬರುತ್ತೆ ಅದೇ ಥರ. ನೋಡಿ, ಫುಡ್ ಕಲರ್ ಹಾಕ್ಕೊತ ನಾನು ಎಲ್ಲೋ ಫುಡ್ ಕಲರೇ ತೊಗೊತಾ ಇದ್ದೀನಿ. ಜಿಲೇಬಿ ಅಂದಮೇಲೆ ಫುಡ್ ಕಲರ್ ಇರಲೇಬೇಕು. ನಿಮ್ಗೆ ಆಪ್ಷನಲ್ಲಿ ಯೂಸ್ ಮಾಡೋರು ಯೂಸ್ ಮಾಡಿ. ನೋಡಿ, ನಾನು ಇಲ್ಲಿ ಗ್ರೀನ್ ಕಲರೇ ತೊಗೊಳ್ಳಿ ಈನೋ. ನಾನು ಸೋಡಾ ಹಾಕ್ತಾ ಇಲ್ವಲ್ಲ, ಸೋಡಾ ಬದಲು ಈನೋ ತೊಗೊಂಡಿದ್ದೀನಿ. ಈನೋ ಗ್ರೀನ್ ಕಲರು ನಿಂಬೆಹಣ್ಣು ಫ್ಲೇವರಲ್ಲೇ ಇರುತ್ತೆ, ಅದಕ್ಕೆ ನಾನು ಅದನ್ನೇ ತೊಗೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಏನು ಗಂಟೇನು ಇರಬಾರ್ದು. ನೋಡಿ, ಈ ಥರ ಸಾಫ್ಟಾಗಿ ನೋಡಿ ಈ ಥರ ಇರಬೇಕು. ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ ಮನೆಯಲ್ಲಿ. ಬರಲ್ಲ ಅನ್ನೋರ್ಗೆ ಸಹ ಬ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಈ ಥರ ಅದಕ್ಕೆ ಬರಬೇಕಿತ್ತು, ಈ ಥರ ಕನ್ಸಿಸ್ಟೆನ್ಸಿನಲ್ಲಿರಬೇಕು. ನಾವು ಮೇಲಿಂದ ಎತ್ತಿತ್ತು ಬಿಟ್ಟರೆ ಕೆಳಗಡೆ ನೋಡಿ ಈ ಥರ ಲೇಯರಾಗಿ ಕುತ್ಕೋಬೇಕದು. ಬನ್ನಿ, ಇವಾಗ ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ ನಾನು. ನಾನು ಇವಾಗ ಮೈದಾ ಇಷ್ಟು ತೊಗೊಂಡಿದ್ದೀನಿ, ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಮತ್ತು ಸಕ್ಕರೆನ ಅಷ್ಟೇ ಒಂದೂವರೆ ಕಪ್ಪೇ ತೊಗೊತಾ ಇದ್ದೀನಿ. ನೋಡಿ, ಒಂದೂವರೆ ಕಪ್ ಸಕ್ಕರೆಗೆ ಒಂದೂವರೆ ಕಪ್ ನೀರು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಸಣ್ಣ ಊರಿನಲ್ಲೇ ಇದನ್ನ ಬಿಸಿ ಮಾಡ್ಕೊಳ್ಳೋಣ. ಆಮೇಲೆ ಬೇಕಾದರೆ ಪಾ ಜೋರಾಗಿ ಕೊಟ್ಟರೆ ನೀವು ಬೇಗ ಪಾಕ ಬಂದ್ಬಿಡುತ್ತೆ ಅದು. ಸಣ್ಣ ಊರಿನಲ್ಲೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸಕ್ಕರೆ ಎಲ್ಲ ಕರಗಲಿ ನೀಟಾಗಿ. ಇಲ್ಲಿ ಒಂದು ಸೈಡಲ್ಲಿ ನಾನು ಜಿಲೇಬಿ ಬಿಡೋಕ್ಕೆ ಎಣ್ಣೆ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅಗಲ ಪಾತ್ರೆನೇ ತೊಗೊಳ್ಳಿ ನೋಡಿ ಈ ಥರ, ಯಾಕಂದರೆ ಜಿಲೇಬಿ ಪಕ್ಕ ಪಕ್ಕದಲ್ಲೇ ಬಿಟ್ಟರೆ ಇದಾಗ್ಬಿಡುತ್ತಲ್ಲ, ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ನೀವು ಸ್ವಲ್ಪ ಅಗಲ ಪಾತ್ರೆ ತೊಗೊಳ್ಳಿ. ನೋಡಿ, ಈ ಥರ ಸಕ್ಕರೆ ಪಾಕನ ಬಿಸಿ ಮಾಡ್ಕೊಳ್ಳಿ. ಇದಕ್ಕೊಂದು ನಾನು ಒಂದು ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಮನೆಯಲ್ಲಿ. ಇದಕ್ಕೊಂದು ಸ್ವಲ್ಪ ನಾನು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ, ಯೆಲ್ಲೋ ಫುಡ್ ಕಲರೇ. ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಪಾಕ ಬರ್ತಾ ಇದೆ ನೋಡಿ ಈ ಥರ. ಜಾಸ್ತಿ ಪಾಕನೂ ಬೇಡ, ಗಟ್ಟಿ ಆ ಥರ ನಾರು ಪಾಕದೆಲ್ಲ ಏನು ಬೇಡ, ಸುಮ್ಮನೆ ಪಾಕ ಬಂದರೆ ಸಾಕು ಜಿಲೇಬಿಗ. ನೋಡಿ ನೋಡಿ ಈ ಥರ ನೀಟಾಗಿ ಬಬಲ್ಸ್ ಬರುತ್ತೆ. ನೀಟಾಗಿ ಬಬಲ್ಸ್ ಬಂದಮೇಲೆ ನೋಡಿ ಚೆಕ್ ಮಾಡಿ ಪಾಕನ. ಸುಮ್ಮನೆ ನೋಡಿ ಈ ಥರ ಕೈಗೆ ಅಂಟ್ಕೊಂಡ್ರೆ ಸಾಕು ಪಾಕ. ನೋಡಿ ಹಿಂಗಿದೆಯಲ್ಲ ಒಂದು ಲೇಯರ್ ನೋಡಿ ಈ ಥರ, ಆ ಥರ ಒಂದು ಲೇಯರು ಬರೋದು ಬೇಡ, ಸಕ್ಕರೆ ಪಾಕ ಒಂದು ಲೇಯರ್ ಬರುತ್ತಲ್ಲ ಆ ಥರ ಪಾಕ ಬರೋದು ನೋಡಿ ಈ ಥರ ಸುಮ್ಮನೆ ಹಂಗೆ ಟಚ್ ಆದರೆ ಸಾಕು. ಇದಕ್ಕೊಂದು ಸ್ಪೂನ್ ನಾನು ನಿಂಬೆ ರಸ ಹಾಕೊಂಡು, ನಿಂಬೆ ರಸ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಪಾಕ ಗಟ್ಟಿ ಆಗಬಾರ್ದು ಅಂತ. ನಿಂಬೆ ರಸ ಹಾಕಿದ್ರೆ ಪಾಕ ಗಟ್ಟಿ ಆಗಲ್ಲ, ಹಾಗೇ ಇರುತ್ತೆ ಪಾಕ. ಇಲ್ಲಿ ಆಲ್ರೆಡಿ ಆಯಿತು ಪಾಕ. ಇವಾಗ ನೋಡಿ ನಾನು ಒಂದು ಚಿಕ್ಕ ಬಾಟಲ್ ತೊಗೊಂಡು, ಜ್ಯೂಸ್ ಬಾಟಲ್ ಇರುತ್ತಲ್ಲ, ನಾನು ಆ ಬಾಟಲ್ ತೊಗೊಂಡಿದ್ದೀನಿ. ಮತ್ತು ಕವರಲ್ಲೆಲ್ಲ ಹಾಕ್ತಾರೆ, ನನಗದು ಯಾಕೋ ಕಷ್ಟ ಅನಿಸ್ತು. ನಾನು ಅದಕ್ಕೆ ಚಿಕ್ಕದೊಂದು ಜ್ಯೂಸ್ ಬಾಟಲ್ ಇರುತ್ತಲ್ಲ ಅದು ತೊಗೊಂಡು ನಾನು ಬಾಟಲ್ಗೆ ಹಾಕ್ಕೊತಾಯಿದ್ದೀನಿ ನೋಡಿ ಈ ಥರ. ನೋಡಿ ಈ ಥರ ಮೀಡಿಯಮ್ಮಾಗಿ ಹೋಲ್ ಮಾಡ್ಕೊಳ್ಳಿ. ನೋಡಿ ಈ ಥರ ಮೀಡಿಯಮ್ಮಾಗಿ ಹೋಲ್ ಮಾಡ್ಕೊಳ್ಳಿ. ನೋಡಿ ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡಿ ಈ ಥರ ಚಿಕ್ಕ ಚಿಕ್ಕದಲ್ಲಿ ಪಕ್ಕ ಪಕ್ಕನೇ ಬಿಟ್ಕೊಳ್ಳಿ. ನೋಡಿ ಪಕ್ಕ ಪಕ್ಕನೇ ಪಕ್ಕ ಪಕ್ಕನೇ ಇರಬೇಕು. ನೋಡಿ ನೋಡಿ ಈ ಥರ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡಿ ಇವಾಗ ಪಾಕ ಎಲ್ಲ ನಾನು ಬೇಯಿಸ್ಕೊಂಡಲ್ಲ ನಾನು ಜಿಲೇಬಿ, ಅದನ್ನ ಇವಾಗ ಪಾಕಕ್ಕೆ ಹಾಕ್ಕೊಂಡು ಒಂದು ಐದು ನಿಮಿಷ ಹಾಕ್ಕೊಂಡು ತಗೊಳ್ಳಿ. ನೋಡಿ ಎಷ್ಟು ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಚಾನಲ್ಗೆ ಏನಾದ್ರು ನೀವು ಹೊಸಬ್ರಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.